ಸದೃಢ ಭಾರತ ನಿರ್ಮಾಣ ಎಂಬ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಸಾನ್ನಿಧ್ಯತೆ ವಹಿಸ್ತಕ್ಕಂಥ ಭರತಖಂಡದ ಅಗ್ರಮಾನ್ಯ ಸಾವಯವ ಕೃಷಿ ಮಾರ್ಗದರ್ಶಕರು ಆದಂಥ ಶ್ರೀ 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 ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಸಿದ್ಧಗಿರಿ ಸುಕ್ಷೇತ್ರ, ಕನ್ನೇರಿ ಮಠ, ಕೊಲ್ಲಾಪುರ ಜಿಲ್ಲೆ, ಮಹಾರಾಷ್ಟ್ರ ಇವರ ದಿವ್ಯ ಪಾದಕ್ಕೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಮಾಜಿ ಶಾಸಕ ಮಿತ್ರ ರೇಣುಕಾಚಾರ್ಯ ಅವರೇ, ಮಾಜಿ ಜಿಲ್ಲಾ ಪರಿಷತ್ ಸದಸ್ಯ ವಿಶ್ವನಾಥ್ ಅವರೇ, ಇದಕ್ಕೆ ಸರಿಯಾದ ಸಭಾದ ಅಧ್ಯಕ್ಷ ಅಂತ ಸಂತೋಷ್ ಕುಮಾರ್ ಅವರೇ, ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರೇ, ಸಮಸ್ತ ಹಿರಿಯರೇ, ಶರಣೇ ಶರಣರೇ, ತಾಯಿಂದಿರೇ, ಮಾಧ್ಯಮಿಕರೇ, ಸ್ನೇಹಿತರೆ, ರೈತರ ಬಂದರೆ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇದು ಪೂಜ್ಯರು ಮಹಾರಾಷ್ಟ್ರದಿಂದ ಇಲ್ಲಿ ಬಂದರು. ಅದು ವಿಶೇಷವಾಗಿ ಕೃಷಿ ಬಗ್ಗೆ. ಅದು ಇತ್ತೀಚಿನ ದಿನಗಳಲ್ಲಿ ಈ ರಾಸಾಯನಿಕ ಗೊಬ್ಬರದಿಂದ ಆಗ್ತಕ್ಕಂಥ ಅನಾಹುತ, ಆರೋಗ್ಯದ ಅನಾಹುತ, ಆರ್ಥಿಕ ಅನಾಹುತ ಬಗ್ಗೆ ತಿಳುವಳಿಕೆ ಹೇಳಬೇಕು ಅಂದ್ರೆ ಮಹಾರಾಷ್ಟ್ರದಿಂದ ಇಲ್ಲಿಗೆ ಪೂಜ್ಯರು ದಯಮಾಡಿದ್ದಾರೆ. ನಮ್ಮ ರೈತರು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇದ್ದರೂ ಸಹ ರೈತರೇ ಭಾಗವಹಿಸಿಲ್ಲ ಅನ್ಕೊಂಡ್ರೆ ನಿಜವಾಗ್ಲೂ ಇದು ವಿಷಾದನೀಯ ಸಂಗತಿ. ದಯವಿಟ್ಟು ಆ ಸಂದೇಶ ಬಳಸ್ಬೋದು. ಇಂಥ ಸದುಪಯೋಗ ನಮಗೆ ಮತ್ತೆ ಸಿಗಲ್ಲ. ತಿಳ್ಕೊಳ್ತಕ್ಕಂಥ ಬಹಳ ವಿಷಯ ಐತಿ. ಅವಕಾಶ ಪಡೀತಕ್ಕಂಥ ಬಾಕಿ ಮನೆ ಬಾಗಿಲಿಗೆ ಬಂದಾಗ ಸಹ ಕಣ್ಣು ಮುಚ್ಕೊಂಡು, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡು ಕುಂತಾಗಿ ದಯವಿಟ್ಟು ರೈತರು ಇದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಅಂತಕ್ಕಂಥ ವಿನಂತಿ ಈ ಸಂದರ್ಭದಲ್ಲಿ ಮಾಡ್ಕೊಳ್ಳಿಕ್ಕೆ ಇಚ್ಛೆಪಡ್ತೀನಿ. ನಾವು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ, ನಾವು ಮಾತಾಡ್ಲಿಕ್ಕೆ ಬಂದಿಲ್ಲ, ಭಾಷಣ ಮಾಡ್ಕೊಂಡಿಲ್ಲ. ಗುರುಗಳ ಮಾರ್ಗದರ್ಶನ ಕೇಳಿದ್ರೆ ನಾನೊಬ್ಬ ರೈತನಾಗಿ ಇದು ಅವರ ಮಾರ್ಗದರ್ಶನದಲ್ಲಿ ಏನು ನಾನು ಸುಧಾರಣೆ ನನ್ನ ರೈತ ಜೀವನದಲ್ಲಿ ಅಂತಕ್ಕಂಥದ್ದು ಮತ್ತೆ ಕೇಳಲಿಕ್ಕೆ ಬಂದರೆ, ಅದಕ್ಕಿಂತ ನಾನು ಮತ್ತೊಮ್ಮೆ ರೈತರಲ್ಲಿ ವಿನಂತಿ ಮಾಡ್ಕೊಂಡು ಮತ್ತು ಹೇಳ್ಬೇಕಾಗತ್ತೋ ಬೇಡ ಗೊತ್ತಾಗ್ತಾ ಇಲ್ಲ. ಇಂಥ ಕಾರ್ಯಕ್ರಮಕ್ಕೆ ರೈತರು ಯಾರು ಸಹಕಾರ ಕೊಡಲ್ಲ. ಹೇಳಿದ್ರೆ ಮತ್ತು ನಾನು ಸಿಟ್ಟಾಕಿ ಶಾಂತಗೌಡ ಭಾಷಣಕ್ಕೆ ಬೈದಪ್ಪ ಅಂತ. ನಾನು ಬೈತಾ ಇಲ್ಲ, ನಾನು ನೋವನ್ನು ಹೇಳ್ಕೊಂತೀನಿ. ಅದೊಂದು ಆರ್ಕೆಸ್ಟ್ರಾ ಮಾಡ್ರಿ, ಇನ್ನೊಂದು ಏನಾರ ಮಾಡ್ರಿ, ಬೇಕಾದ್ರೆ ಇಂಥ ಶ್ಯಾಮ ನೂರಾಕು ತುಂಬೋಗ್ತವೆ. ಅದು ಸಂತೋಷ್ ಕುಮಾರ್ ಭಾಳ ಶ್ರಮಪಟ್ಟಿಲ್ಲ, ಒಳ್ಳೆ ಕಾರ್ಯಕ್ರಮ ಇದು, ನೀವು ಬರಲೇಬೇಕು ಅಂದರೆ ಒಳ್ಳೆ ಕಾರ್ಯಕ್ರಮನೇ ಮಾಡಿದರೆ ನೀವು ಹೆಚ್ಚಿನ ಮುಂದಾದ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಲ್ಪ ರೈತರು ಪಡ್ಕೊಂಡ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜೊತೆಗೆ ಕಾರ್ಗಿಲ್ ವಿಜಯೋತ್ಸವದ 25ನೇ ವಿಜಯೋತ್ಸವ ಸಹ ಈ ಸಂದರ್ಭದಲ್ಲಿ ನಾವು ತಾವು ಒಪ್ಕೊಂಡಿದ್ದೀವಿ. ಒಂದು ಮಾತು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೀನಿ, ಪೂಜ್ಯರ ಅಪ್ಪಣೆ ಪಡ್ಕೊಂಡು. ನಾನಿದು ಪೂರ್ತಿ ಓದಿಲ್ಲ. ಬರುವಾಗ ಕಾರ್ನಲ್ಲಿ ನಮ್ಮ ಶಿಷ್ಯ ಒಂದು ಲೆಟರ್ ಕೊಟ್ಟ. ಅರ್ಧಕ್ಕೆ ಓದ್ಕೊಂಡು ಇಲ್ಲಿ ಪೆಟ್ರೋಲ್ ಬಂಕ್ ಅಂತ ಬಂದಾಗ ಆ ಲೆಟರ್ ಕೊಟ್ಟ. ಪೂರ್ತಿ ಓದೋಳಗೆ ಅಯ್ಯಪ್ಪ ಮಠ ಬಂದ್ಬಿಡ್ತು ದೇವಸ್ಥಾನ. ಹಂಗ ಪೂರ್ತಿ ಓದಿಲ್ಲ, ಅದು ಆ ಸಾರಾಂಶ ಅಂತೂ ನನಗೆ ಗೊತ್ತಾಗಿದ್ದ. ಅದರಿಂದ ಪೂಜ್ಯರ ಅಪ್ಪಣೆ ಪಡ್ಕೊಂಡು ಕೊನೆಯ ಪಕ್ಷ ಪೂಜ್ಯರ ದಯಮಾಡಿಸಿಕೆ ಇದನ್ನಾದ್ರೂ ನಾವು ನಮ್ಮ ಜೀವನ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಮ್ಮ ಮಕ್ಕಳು ನಿಜವಾಗಿಯೂ ಭಾರತಕ್ಕೆ ಸೇವೆ ಸಲ್ಲಿಸಿ ಹುಟ್ಟಿದ ಭಾರತಕ್ಕೆ, ತಾಯ್ನಾಡಿಗೆ, ತಂದೆ ತಾಯಿಗಳಿಗೆ, ಸಮಾಜಕ್ಕೆ ಸೇವೆ ಸಲ್ಲಿಸಿದಂಗಾಗುತ್ತೆ. ಆ ಕೆಲಸ ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸತ್ಯ ಸಂಗತಿಯನ್ನ ಇಲ್ಲಿ ನೈಜ ಘಟನೆ ಒಂದೇ ನಿಮಿಷ. ಒಂದು ವಾರದ ಹಿಂದಿನ ಘಟನೆ. ಉತ್ತರ ಪ್ರದೇಶ ಲಕ್ನೋದ ಒಂದು ಊರಿನಲ್ಲಿ ಉತ್ತಮ ಹಿನ್ನೆಲೆ ಉಳ್ಳ ವೃದ್ಧ ತಂದೆ ಮತ್ತು ತಾಯಿ ಇದ್ದರು. ಇಬ್ಬರು ಅವರಿಗೆ ಪುತ್ರರಿದ್ದರು. ಒಂದನೇ ಪುತ್ರರಿಗೆ ಪತ್ರ ಬರೆದು ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡರು. ಯಾಕೆ ಆತ್ಮಹತ್ಯೆ ಮಾಡಿಕೊಂಡರು ಮುಂದೈತೆ. ಪತ್ರ ಯಾಕೆ ಬರೆದರು ಮತ್ತು ಅದರಲ್ಲಿ ಏನು ಬರೆದರು ಅದನ್ನು ತಿಳಿದುಕೊಳ್ಳಲು ಮೊದಲು ಅವರ ಹಿನ್ನೆಲೆಯನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವುದು ಮುಖ್ಯ. ಗುಂಡು ಹಾರಿಸಿಕೊಂಡ ತಂದೆ ಕರ್ನಲ್ ಹುದ್ದೆಯೊಂದರಲ್ಲಿ ಸೈನಿಕರಾಗಿ ನಿವೃತ್ತಿ ಹೊಂದಿದ್ದರು. ಅವರು ಲಕ್ನೋದ ಐಷಾರಾಮಿ ಕಾಲೋನಿಯಲ್ಲಿ ತಮ್ಮ ಪತ್ನಿಯೊಂದಿಗೆ ವಾಸಿಸುತ್ತಿದ್ದರು. ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ದೂರದ ಅಮೆರಿಕದಲ್ಲಿ ವಾಸಿಸುತ್ತಿದ್ದರು. ಇಬ್ಬರೂ ಆ ತಂದೆ ತಾಯಿ ಮತ್ತು ಮಕ್ಕಳನ್ನು ಬೆಳೆಸುವಲ್ಲಿ ಯಾವುದೇ ವಿಷಯದಲ್ಲಿಯೂ ಸಹ ಎಳ್ಳಿನಷ್ಟು ಕಡಿಮೆ ಮಾಡಲ್ಲ ಎಂಬುದನ್ನು ಇಲ್ಲಿ ಉಲ್ಲೇಖಿಸಬೇಕು. ನಾನು ಈ ಮಕ್ಕಳು ಯಶಸ್ಸಿಗೆ ಮೆಟ್ಟಿಲು ಏರಲು ಏರುತ್ತಲೇ ಇದ್ದರು. ಓದಿದ ನಂತರ ಅವರು ಎಷ್ಟು ಸಮರ್ಥರಾದರು ಅಂದರೆ ಅವರು ವಿಶ್ವದ ಅತ್ಯಂತ ಪ್ರಸಿದ್ಧ ಕಾರ್ಪೊರೇಟ್ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಒಳ್ಳೆಯ ಸಂಬಂಧ ನೋಡಿ ಮದುವೆಯೂ ಮಾಡಿಕೊಂಡರು. ಕಾಕತಾಳೀಯವಾಗಿ ಇಬ್ಬರು ಸಹೋದರರು ಒಂದೇ ದೇಶದಲ್ಲಿ ವಾಸಿಸುತ್ತಿದ್ದರು. ಸಂಸಾರ ಸಮೇತ ಅವರ ಪ್ರತ್ಯೇಕವಾಗಿ ಅವರವರ ಕುಟುಂಬದೊಂದಿಗೆ. ಹಿರಿಯ ಮಗನ ಹೆಸರು ಮನೋಜ್, ಕಿರಿಯ ಮಗನ ಹೆಸರು ಚೇತನ್, ಮುನ್ನ ಚಿಂಟು ಮೊಮ್ಮಕ್ಕಳು. ಇಲ್ಲಿ ಹಿರಿಯ ಮಗನ ಹೆಸರು ಮನೋಜ್, ಕಿರಿಯ ಮಗನ ಹೆಸರು ಚಿಂಟು. ಒಂದು ದಿನ ಇದ್ದಕ್ಕಿದ್ದೇ ತಂದೆ ತನ್ನ ಇಬ್ಬರು ಮಕ್ಕಳಿಗೆ ಒಂದು ದುಃಖದ ಸುದ್ದಿಯನ್ನು ಕಣ್ಣೀರು ಬಂದರೂ ಅಳಲಾಗದ ಸ್ಥಿತಿಯಲ್ಲಿ ತಿಳಿಸಿದರು. ಮಕ್ಕಳೇ ಮಕ್ಕಳೇ, ಮುನ್ನ ಚಿಂಟು, ನಿಮ್ಮ ತಾಯಿ ಈ ಭೂಮಿ ಬಿಟ್ಟು ಹೊರಟು ಹೋದಳು. ತೀರಿಕೊಂಡಳು. ಯಾರು? ಹೆಂಡತಿ, ಆ ಇಬ್ಬರು ಮಕ್ಕಳ ತಾಯಿ ಅಂತ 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 ಹೇಳಿದರು. ನನ್ನ ಹೆಂಡತಿಯನ್ನು ಮಣ್ಣಿನಲ್ಲಿ ವಿಲೀನ ಮಾಡಲು ನನ್ನ ಮಕ್ಕಳು ಬರ್ತಾರೆ ಎಂದು ಕಾದು ನೋಡಿದೆ. ಆದರೆ ಕೊನೆಗೆ ಒಂದು ದಿನದ ನಂತರ ಕಿರಿಯ ಮಗ ಚೇತನ್ ಬಂದನು, ಅವನ ಕುಟುಂಬ ಸಮೇತ. ಆ ವೃದ್ಧ ತಂದೆ ಚಿಂಟಿಗೆ ಕೇಳಿದ, ಮುನ್ನೋ ಏಕೆ ಮುನ್ನ ಹಿರಿಯ ಮಗ ಯಾಕೆ ಬರಲ್ಲ, ಇನ್ನೂ ನಿಮ್ಮ ಕರೆ ಬಂತು ಅಂತ ಮೊದಲು ವಿಮಾನದಲ್ಲಿ ನಾವುಗಳು ಹತ್ತಿ ಬಂದೆವು. ಮನೋಜ್ ಅಣ್ಣ ಬರ್ತಾನೋ ಇಲ್ಲೋ ಗೊತ್ತಿಲ್ಲ ಅಂತ. ಹಿಂದೂ ಧರ್ಮದ ಪ್ರಕಾರ ಹಿರಿಯ ಮಗನ ಆಗಮನವೇ ಮುಖ್ಯವಾಗಿರುತ್ತೆ. ಅಂತಿಮ ಕಾರ್ಯ ಮಾಡಲು ಆ ತಂದೆ ಯೋಚಿಸುವವಗೆ ಈ ಕಿರಿಯ ಮಗನ ಬಾಯಿಂದ ಸತ್ಯ ಒಂದು ಹೊರಬಿತ್ತು. ತಾಯಿ ಸತ್ತಾಗ ನೀನು ಹೋಗು, ತಂದೆ ಸತ್ತಾಗ ನಾನು ಹೋಗುತ್ತೇನೆ ಎಂದು ಮನೋಜ್ ಅಣ್ಣ ಹೇಳಿದ್ದ. ಅದಕ್ಕೆ ಅವನು ಬರಲ್ಲ ಅನಿಸುತ್ತೆ ಅಂತ.
ತಕ್ಷಣವೇ ಕರ್ನಲ್ ಸಾಹೇಬರು ಕೋಣೆಯೊಳಕ್ಕೆ ಹೋದರು. ಅವರು ಹಲವಾರು ಬಾರಿ ತನ್ನನ್ನು ತಾನೇ ಪ್ರಶ್ನೆ ಮಾಡುತ್ತಾ ಯಾವುದೋ ಒಂದು ನಿರ್ಧಾರ ಮಾಡಿ ಕೇವಲ ಕೆಲವು ಸಾಲುಗಳ ಪತ್ರವನ್ನು ಬರೆದು ಬರೆದು ಹೋದರು. ಪುತ್ರ ಹೀಗಿತ್ತು: ಪ್ರೀತಿಯ ಮಗ ಚೇತನ್, ನಿಮ್ಮ ತಾಯಿ ಮತ್ತು ನಾನು ನಿಮ್ಮನ್ನು ಸಾಕಷ್ಟು ಆಸೆ ನಿರೀಕ್ಷೆಗಳೊಂದಿಗೆ ಬೆಳೆಸಿದೆವು. ಪ್ರಪಂಚದ ಎಲ್ಲ ಸಂತೋಷವನ್ನೂ ನೀಡಿದ್ದೆವು. ದೇಶ ಮತ್ತು ವಿದೇಶದ ಅತ್ಯುನ್ನತ ಸ್ಥಾನದ ಶಿಕ್ಷಣವನ್ನು ನೀಡಿದೆವು. ನಿಮ್ಮ ತಾಯಿ ಕೊನೆಯುಸಿರೆಳೆದಾಗ ನಾನು ಅವಳ ಹತ್ತಿರ ಇದ್ದೆ. ಸಾಯುತ್ತಿರುವಾಗ ನಿಮ್ಮಿಬ್ಬರ ಮುಖವನ್ನು ಒಮ್ಮೆ ನೋಡಬೇಕೆಂದು ಆಸೆಪಟ್ಟು ನಿಮ್ಮಿಬ್ಬರನ್ನೂ ತನ್ನ ತೋಳುಗಳಲ್ಲಿ ಹಿಡಿದು ಮುದ್ದಾಡಬೇಕೆಂದುಕೊಂಡಿದ್ದಳು. ನೀವು ಇನ್ನೂ ಚಿಕ್ಕ ಮಕ್ಕಳೇ. ಅವಳಿಗೆ ಅದೇ ಮುದ್ದು ಮನಸ್ಸಿನ ಮುನ್ನ ಅವನು ಬಿಟ್ಟು ಅವಳು ಸತ್ತಾಗ ಅವಳ ಮೃತದೇಹದ ಬಳಿ ನೀವು ಬರೋ ತನಕ ಕಾಯಲು ನಾನಿದ್ದೆ. ನನಗೆ ಸಾಂತ್ವನ ಹೇಳಲು ನನ್ನ ಮಕ್ಕಳು ನೀವು ಇದ್ದೀರಿ ಅಂತ ಅನಿಸಿತು. ಆದರೆ ಈಗ ವಾಸ್ತವ ಅರಿವಾಗಿದೆ. ನಾನು ಒಂಟಿಯಾದೆ. ನನ್ನ ನೋಡಿಕೊಳ್ಳಲು ಯಾರೂ ಇಲ್ಲ. ನನ್ನ ಸಾವಿನ ನಂತರ ನನ್ನ ಶವವನ್ನು ನಿಮಗಾಗಿ ಕಾಯಲು ಯಾರೂ ಇರುವುದಿಲ್ಲ ಅಂತ ಬರೆದು ಬರೀ ಹೇಳ್ತಾನೆ. ಆದ್ದರಿಂದ ಅತ್ಯಂತ ಮುಖ್ಯವಾದ ವಿಷಯವೇ ಮಗನೇ ಚೇತನ್, ನಿನಗೆ ನನ್ನ ಮೃತದೇಹವನ್ನು ವಿಲೇವಾರಿ ಮಾಡಲು ನಿಮ್ಮ ಅಣ್ಣ ಬರುವುದು ನನಗೆ ಇಷ್ಟವಿಲ್ಲ. ಆದ್ದರಿಂದ ನೀನು ನಿನ್ನ ಶವದ ಪಕ್ಕದಲ್ಲೇ ನನ್ನ ಶವವನ್ನು ಪಂಚಭೂತಗಳಲ್ಲಿ ವಿಲೀನ ಮಾಡಿ ವಾಪಸ್ ಹೋಗುವುದು ಉತ್ತಮ. ಶ್ರದ್ಧಾ ಕಾರ್ಯ ಮಾಡದೆ ಇದು ಚಿಂತೆ ಇಲ್ಲ. ಇನ್ನು ಯಾವತ್ತೂ ಯಾವರು ಪ್ರೇತವಾಗಿ ಕಾಡಲ್ಲ ನಿಮ್ಮನ್ನು. ನಾವುಗಳು ನನ್ನ ಜೀವನದುದ್ದಕ್ಕೂ ಸಂಪತ್ತಿನ ಜೊತೆಗೆ ಗೌರವ ಸಂಪಾದಿಸ ನಾಗರಿಕ ಪ್ರಜೆಯನ್ನು ನನ್ನ ಮಕ್ಕಳ ರೂಪದಲ್ಲಿ ನೀಡಿದ್ದರಿಂದ ನಾನು ಬರೆಯುವ ಹಕ್ಕಿಲ್ಲ. ಹೌದು, ನೀವು ಅಮೆರಿಕಕ್ಕೆ ಹೋಗಿ ನೆಲೆಸೇ ಇದ್ದಿದ್ದರಿಂದ ಇದ್ದಿದ್ದರೆ ಒಳ್ಳೆಯದೇ. ಈ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಈ ಕೆಳಗೆ ನಿರ್ಧಾರ ಮಾಡಿರ್ತೇನೆ. ನನ್ನ ಪದಕಗಳನ್ನು, ಪಾರಿತೋಷಕಗಳನ್ನು ಮತ್ತು ಸರ್ಕಾರ ನೀಡಿದ ಭೂಮಿಯನ್ನು ಮತ್ತು ಸೇವೆಗೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ಸರ್ಕಾರಕ್ಕೆ ಹಿಂದಿರುಗಿಸುತ್ತೇನೆ ಮತ್ತು ಮನೆ ಹಿಂದಿರಿಸಬೇಕು ನೀವು. ಮತ್ತು ಮನೆಯಲ್ಲಿರುವ ಹಣವನ್ನು ಕೆಲಸದವರಿಗೆ ಹಂಚಬೇಕು ಎಂಬುದು ನನ್ನ ಕೊನೆಯ ಆಸೆ. ಮತ್ತು ಬ್ಯಾಂಕ್ ಠೇವಣಿ ಇಟ್ಟಿರುವ ಹಣವು ಅರ್ಧ ಭಾಗವನ್ನು ವೃದ್ಧಾಪ್ಯ ಸೇವಾ ಕೇಂದ್ರಕ್ಕೂ ಮತ್ತು ಅರ್ಧವನ್ನು ಸೈನಿಕರ ಕಲ್ಯಾಣ ನಿಧಿಗೂ ಕೊಡಬೇಕು. ಇಂತು ನಿಮ್ಮ ತಂದೆ ಅಂತ ಕಣ್ಣೀರು ಬರ್ತಾನಲ್ಲ, ಇದಕ್ಕಿಂತ ಇನ್ನೇನು ಗುರು ಪದಕ್ಕಾದ್ರೆ ಇವತ್ತು ನಾವು ಒಂದು ಶಬ್ದ ಮಾಡೋಣ. ನಮ್ಮ ಮಕ್ಕಳಿಗೆ ಆ ಸಂಸ್ಕಾರ ಕಲಿಸೋಣ. ಇಂಥದ್ದು ಮುಂದೆ ನಮ್ಮ ದೇಶದಲ್ಲಿ ಆಗದೆ ಇರಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡಿ. ಸಂತೋಷ್ ಕುಮಾರ್ ಭಾಳ ವ್ಯವಸ್ಥಿತವಾಗಿ ಮಾಡಿದಪ್ಪ. ಆದರೆ ಇದರ ಫಲವನ್ನು ನಾವು ಹೆಚ್ಚು ಅನುಭವಿಸ್ತಕ್ಕಂಥ ಅವಕಾಶ ಇಲ್ಲ, ಮುಂದಾದರೂ ಸಿಗಲಿ ಅಂತಕ್ಕಂಥ ಮಾತನ್ನೇ ಮತ್ತೊಮ್ಮೆ ಪೂಜ್ಯರಿಗೆ ತಮ್ಮೆಲ್ಲರಿಗೂ ವಂದಿಸಿ ಮಾಡಿದ ಎಲ್ಲ ವ್ಯವಸ್ಥೆ ನಮ್ಮ ಬಸವೇಶ್ವರ ಎಲ್ಲ ತಾಯಿ ಕೇಳದೆ ಬರುವಾಗ ಯಾಕಮ್ಮ ಒಂದೇ ಸೀರೆ ಉಟ್ಕೊಂಡು ಯಾವ ಸಂಘ ಅಂದ್ರೆ ನಮ್ಮ ಆಶಾ ಕಾರ್ಯಕರ್ತಿಗೆ ಒಂದು ಬಣ್ಣ ಐತಿ, ಅಂಗನವಾಡಿಗೆ ಒಂದು ಬಣ್ಣ ಐತಿ, ನಮ್ಮ ಶಕ್ತಿ ಶಕ್ತಿ ಸಂಘದಲ್ಲಿ ಒಂದು ಬಣ್ಣ ಐತಿ, ಧರ್ಮಸ್ಥಳದಲ್ಲಿ ಒಂದು ಬಣ್ಣ ಐತಿ, ಎಲ್ಲ ಬಣ್ಣ ಬಣ್ಣ ಸೀರೆ ಉಡ್ತಾರೆ. ನಮ್ಮ ನಮ್ಮ ಸರ್ಕಾರ ಸ್ಕೀಮವು ನಿಮ್ಮದೇ ಬೇರೆ ಬಣ್ಣ ಏನು ಕೇಳಿಲ್ಲ. ನಾವು ಬಸವೇಶ್ವರ ಬಳಗ ತಾಯಿ ಅಂತ ಹೇಳಿದ್ರು. ನಿಜವಾದ ಧರ್ಮ ನಿಮ್ಮಿಂದ ಉಳಿತಕ್ಕಂಥ ಮಾತಾಡಿ ತನಗೂ ಸಹ ಅಭಿನಂದಿಸಿ ನನ್ನ ಮಾತು ಎಲ್ಲರಿಗೂ ನಮಸ್ಕಾರ.